ಹಾರ್ದಿಕ ಶುಭಾಶಯಗಳು. ಸುಖ ಸಂಸಾರದೊಂದಿಗೆ ನೂರಾರು ಕಾಲ ಬದುಕಿ ಬಾಳಿ ಉತ್ತಮ ಯಶಸ್ಸಿನೊಂದಿಗೆ ನಮ್ಮೆಲ್ಲರ ಮುಂದೆ ಈ ತರ ನೂರಾರು ಕಾರ್ಯಕ್ರಮ, ನೂರಾರು ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥಿಸ್ಕೊಳ್ತೀವಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಮಸ್ಕಾರ, ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮತ್ತೆ Prajaapara TV M D. ಇವತ್ತು ನಮ್ಮ ಆಪ್ತ ಮಿತ್ರರಾಗಿರ್ತಕ್ಕಂಥ ವಸಂತ್ ಕುಮಾರ್ ಅವ್ರದ್ದು ಹುಟ್ಟುಹಬ್ಬದ ಹುಟ್ಟುಹಬ್ಬ ದಿನ ಇವತ್ತು. ಸುಮಾರು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಸ್ನೇಹಿತರು ಬಂದ್ಬಿಟ್ಟು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಿದ್ದಾರೆ. ಅವರು ಅವರ ಸ್ನೇಹಪುರ ಜೀವ ಅವ್ರದ್ದು. ಯಾಕಂದ್ರೆ ನಾನು ಇವಾಗ ಒಂದು ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀನಿ. ನಾನು ನೋಡಿರೋ ಪ್ರಕಾರ ಸುಮಾರು ಒಂದು ಕಡಿಮೆ ಅಂದ್ರೆ ಇನ್ನೂರಿಂದ ಮುನ್ನೂರು ಜನ ಪೊಲೀಸವರು ಇದ್ರು ಕೆಳಗಡೆ. ಆ ಪೊಲೀಸ್ ಸ್ನೇಹಿತರು ಕೂಡ ಇವರು. ಹಾಗೆ ಸ್ನೇಹಜೀವಿ, ಎಂತವ್ರಿಗೂ ಬೇಗ ಸ್ನೇಹನ ಮಾಡ್ಕೊಳ್ಳುವಂತ ವ್ಯಕ್ತಿತ್ವ, ಯಾರನ್ನೂ ಕಳ್ಕೊಳ್ಳುವಂತ ವ್ಯಕ್ತಿತ್ವ ಅಲ್ಲ ನಮ್ಮ ವಸಂತ್ ಕುಮಾರ್ ಅವರು. ನೂರಾರು ಕಾಲ ಬದುಕಿ ಬಾಳ್ಲಿ ಅಂತ ಹೇಳ್ಬಿಟ್ಟು ಆ ಕನ್ನಡಿಗರ ಸಪ್ತಕೋಟಿ ಕನ್ನಡಿಗರ ಆಶೀರ್ವಾದ ನಿಮ್ ಜೊತೆಲಿರುತ್ತೆ. ನಾವೆಲ್ಲರೂ ಕೂಡ ನಿಮ್ ಜೊತೆಲಿರ್ತೀವಿ. ಇನ್ನು ಹತ್ತಾರು ಒಳ್ಳೆ ಕಾರ್ಯಗಳು ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೀಲಿ, ಇಂಥ ನೂರಾರು ಹುಟ್ಟದ ಹಬ್ಬಗಳನ್ನ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ ತಾಯಿ ಭುವನೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಸಂತ್ ಕುಮಾರ್ ಅವ್ರಿಗೆ, ವಸಂತ್ ಕುಮಾರ್ ಅವ್ರಿಗೆ, ವಸಂತ್ ಕುಮಾರ್ ಅವ್ರಿಗೆ.